ವೀಕ್ಷಕರೇ ನಮಸ್ಕಾರ, ನಾನೇ ನಿಮ್ಮ ಮನೆ ಮಗ, ಮನೆ ಕಟ್ಕೊಳ್ಳೋ ಮಗ ಶರತ್ ಮಾಡ್ತವ್ರು. ನಮಸ್ಕಾರ. ತುಂಬ ಜನಕ್ಕೆ ಒಂದು ಕ ಆಸೆ ಬಂದು ಅವ್ರದ್ದೊಂದು ಕನಸಿನ ಮನೆ ಕಟ್ಟಬೇಕಂತ. ಸೊ ಕನಸಿನ ಮನೆ ಕಟ್ಟಬೇಕಾದ್ರೆ ಮೊದಲನೇ ಪಾಯಿಂಟು ಮೇಯ್ನ್ಲಿ ನಿಮ್ಗೆ ಬೇಕಾಗಿರೋದು ಮೋಲ್ಡಿಂಗು. ಸೊ ಮೋಲ್ಡಿಂಗ್ ಹಾಕ್ಬೇಕಾದ್ರೆ ಮೇಯ್ನ್ಲಿ ಏನೇನ ಚೆಕ್ ಮಾಡ್ಬೇಕಂತ ಕಂಪ್ಲೀಟು ಈ ವಿಡಿಯೋಲಿ ತೋರ್ಸೋಕೊಟ್ಟಿದ್ದೀವಿ. ನಿಮ್ಮ ವೀಡಿಯೋ ಕಂಪ್ಲೀಟ್ ನೋಡಿದಲ್ಲಿ ನಿಮ್ಮ ಮನೆ ಕಟ್ಟಬೇಕಾದ್ರೆ ಮೋಲ್ಡ್ ಟೈಮಲ್ಲಿ ಏನೇನು ಚೆಕ್ ಮಾಡಬೇಕು ಮತ್ತು ಯಾವ ರೀತಿ ಮಿಸ್ಟೇಕ್ಸ್ಗಳನ್ನ ಅವಾಯ್ಡ್ ಮಾಡಬೇಕಂತ ತೋರ್ಸೋಕೊಟ್ಟಿದ್ದೀವಿ. ಬನ್ನಿ ವೀಕ್ಷಕರೇ, ಮೊದಲನೇ ಪಾಯಿಂಟು ಬಂದು ನಿಮ್ಮ ಮೋಲ್ಡ್ ಟೈಮಲ್ಲಿ ಚೆಕ್ ಮಾಡಬೇಕಾದ್ರೆ ಬಂದು ಶೆಟ್ರಿಂಗ್ ಲೇಔಟು, ಅಂದರೆ ಸೆಂಟ್ರಿಂಗು. ಸೊ ನಮ್ಮದು ಡ್ರಾಯಿಂಗ್ ಪ್ರಕಾರ ಆ್ಯಸ್ ಪರ್ ಡ್ರಾಯಿಂಗ್ ನಮ್ಮದು ಬೀಮ್ಸ್ ಎಲ್ಲೆಲ್ಲಿ ಪ್ರೊವೈಡ್ ಆಗಿದೆ, ಸೊ ಆ ಬೀಮಿನ ಸೈಜ್ ಎಷ್ಟು ಮತ್ತು ಬೀಮಿನ ವಿಡ್ತ್ ಎಷ್ಟು, ಅದ್ರದ್ದು ಕಂಪ್ಲೀಟು ಡ್ರಾಯಿಂಗ್ ಪ್ರಕಾರ ಆಗಿದೆ ಅಂತ ಫುಲ್ಲು ಆಲ್ರೌಂಡ್ ನಿಮ್ಮದು ಏನಿದೆ ಪ್ಲ್ಯಾನ್ ಪ್ರಕಾರ ಕಂಪ್ಲೀಟು ಚೆಕ್ ಮಾಡಬೇಕು. ಇದು ಮೊದಲನೇದು, first shuttering work. Shuttering layout ಆದಮೇಲೆ, ಸೊ ಶೆಟ್ರಿಂಗ್ ಲೇಔಟ್ ಆದಮೇಲೆ ನೆಕ್ಸ್ಟ್ ನಮ್ಮದು ಸೆಂಟ್ರಿಂಗ್ ಎಲ್ಲ ಬಂದು ಆಯಿಲ್ ಅಪ್ಲೈ ಮಾಡ್ತೀವಿ. ಆಯಿಲ್ ಅಪ್ಲೈ ಮಾಡೋದು ಮೇಯ್ನ್ ರೀಸನ್ ಬಂದು ನಮ್ಮದೇನಾಗುತ್ತೆ, ಈಗ ಕಾಂಕ್ರೀಟ್ ಹಾಕಿದ ನಂತರ ನಮ್ಮದು ಶೆಟ್ರಿಂಗ್ದು ಮತ್ತು ಕಾಂಕ್ರೀಟು ಎರಡು ನಮ್ಮದು ಅಡಿಸಿವ್ ಆದಾಗ ರಿಮೂವ್ ಮಾಡೋದು ಕಷ್ಟ ಆಗುತ್ತೆ, ಪ್ಲಸ್ ಡ್ಯಾಮೇಜ್ ಆಗೋ ಚಾನ್ಸ್ ಇರುತ್ತೆ. ಸೊ ಇದಕ್ಕೋಸ್ಕರ ನಮ್ಮದು ಆಯಿಲ್ನ ಪ್ರೊವೈಡ್ ಮಾಡ್ತೀವಿ. ನೋಡ್ಬೋದು, ಆಯಿಲ್ನ ಪ್ರೊವೈಡ್ ಮಾಡಿದ್ಮೇಲೆ ಅದಕ್ಕೆ ಟಾಪ್ ಲೇಯರ್ ಆಗಿ ಒಂದು ಕವರಿಂಗು, ಪಾಲಿಥಿನ್ ಶೀಟ್ನ ಕವರಿಂಗ್ ಆಗಿ ಯೂಸ್ ಮಾಡ್ತೀವಿ. ಅದು ಮೇಯ್ನ್ಲಿ ಏನಕ್ಕೆ ಯೂಸ್ ಮಾಡ್ತೀವಿ ಅಂದರೆ ಯಾವುದೇ ರೀತಿ ಡಸ್ಟು ನಮಗೆ ಶೆಟ್ರಿಂಗ್ ಶೀಟ್ಗೆ ಹೋಗ್ಬಾರ್ದು. ಸೊ ಯಾವುದೇ ರೀತಿ ಕಾಂಕ್ರೀಟು ಮತ್ತು ಸೆಂಟ್ರಿಂಗ್ ಶೀಟು ನಮ್ಮದು ಅಡಿಸಿವ್ ಆಗಬಾರ್ದು ಅಂತ. ನೆಕ್ಸ್ಟ್ ಬಂದರೆ ಚಾಪೆ. ಚಾಪೆ ಏನು ರೀಸನ್ಗೆ ಯೂಸ್ ಮಾಡ್ತೀವಿ? ಮೇಯ್ನ್ಲಿ ಚಾಪೆ ಬಂದು ಒಂದು ಪ್ರೊಟೆಕ್ಷನ್ ಆಗುತ್ತೆ ಸೆಂಟ್ರಿಂಗ್ ಶೀಟು. ಎರಡನೇದು ಬಂದು ನಮ್ದು ಏನಿದೆ ಇದು ವೇವ್ಸ್ ಪ್ಯಾಟ್ರನು ನೋಡ್ಬೋದು. ನಮ್ಮದು ಚಾಪೆಯಲ್ಲಿ ವೇವ್ಸ್ ಪ್ಯಾಟ್ರನ್ ಆಗಿ ಬಂದಾಗ ಪ್ಲಾಸ್ಟಿಂಗ್ ಮಾಡುವಂಥ ಟೈಮಲ್ಲಿ ನಮಗೆ ರಫ್ ಸರ್ಫೇಸ್ ಇರುತ್ತೆ. ಸೊ ಮುಂಚೆ ಎಲ್ಲ ಮಣ್ಣು ಸೆಂಟ್ರಿಂಗ್ ಮಾಡ್ಬೇಕಾದ್ರೆ ಏನು ಮಾಡ್ತಿದ್ರು, ಹಾಕಿಂಗ್ ಮಾಡ್ತಾಯಿದ್ರು. ಸೊ ನಮ್ದು ಇವಾಗ ಚಾಪೆ ಬಂದಾಗ ಏನಾಗುತ್ತೆ, ವೇವ್ಸ್ ಪ್ಯಾಟ್ರನ್ ಬಂದಾಗ ಹಾಕಿಂಗ್ ಮಾಡೋ ಅವಶ್ಯಕತೆ ಇಲ್ಲ, ರಫ್ ಸರ್ಫೇಸು ಪ್ಲಾಸ್ಟಿಂಗ್ ಮಾಡಿದಾಗ ಕಚ್ಚೋಕ್ಕೆ ಈಸಿ ಆಗುತ್ತೆ. ಇದು ಚಾಪೆ. ಸೊ ಚಾಪೆ ಎಲ್ಲ ಆದ ನಂತರ ನೆಕ್ಸ್ಟ್ ನಮ್ಮದು ಮೈನು ಬಿಲ್ಡಿಂಗ್ದು ಮೈನ್ ಪಾಯಿಂಟು ಸ್ಟ್ರೆಂತ್ ಅಂದರೆ ನಮ್ಮದು steel. So steel bar bending schedule, bar bending schedule ನಮ್ಮದು ಡ್ರಾಯಿಂಗ್ ಪ್ರಕಾರ ಆಗಿದೆಯಾ? ಸೊ ನಮ್ಮದು ಬೀಮ್ಸಲ್ಲಿ ಏನೇನು ಸ್ಟೀಲ್ ರಾಡು ನೋಡ್ಬೋದು, based on load bearing. Structural drawing ಏನಕ್ಕೆ ಇಂಪಾರ್ಟೆಂಟ್ ಅಂದರೆ ಇದಕ್ಕೋಸ್ಕರನೇ. ಸೊ ನಿಮ್ದು ಏನಾಗುತ್ತೆ, ಎಲ್ಲ ಬೀಮ್ಸ್ಗೂ ಒಂದೇ ರೀತಿ ರಾಡ್ಸ್ ಅವಶ್ಯಕತೆ ಇರಲ್ಲ. ಸೊ ಕೆಲವು ಕಡೆ ನಮ್ಮದು ಜಂಕ್ಷನಲ್ಲಿ ಆಗ್ಬೋದು, ಕೆಲವು ಕಡೆ ನಮ್ಮದು ಹೆವಿ ರಾಡ್ಸ್ ಇರುತ್ತೆ ಕ್ಯಾಂಟಿಲಿವರ್ ಬೀಮ್ಸ್ಗೆಲ್ಲ. ಸೊ ಅಂಥ ಟೈ ಅಂಥದ್ದನ್ನ ಡಿಸೈನ್ ಆಗಿದ್ದಲ್ಲಿ ಉತ್ತಮ. ಸೊ ನೆಕ್ಸ್ಟು ಸ್ಟೀಲ್ ರಾಡ್ಸ್ ಎಲ್ಲ ಚೆಕ್ ಮಾಡ್ಬೋದು. ನೆಕ್ಸ್ಟ್ ನಮ್ಮದು ಮೈನ್ ಬಾರ್ಸ್ ಆಗ್ಬೋದು, ಡಿಸ್ಟ್ರಿಬ್ಯೂಷನ್ ಆಗ್ಬೋದು, ಇದೆಲ್ಲ ಆ್ಯಸ್ ಪರ್ ಡ್ರಾಯಿಂಗು ಆಗಿದೆಯಾ ಅಂತ ಚೆಕ್ ಮಾಡೋದು. ಸೊ ಇದು ಸ್ಟೀಲ್ ಡ್ರಾಯಿಂಗ್ಸ್ದು ಆಯಿತು. ನೆಕ್ಸ್ಟು ಸ್ಟೀಲಲ್ಲಿ ಬಂದರೆ ನೆಕ್ಸ್ಟು ನಮ್ಮದು ಲ್ಯಾಪಿಂಗ್. ಸೊ ಲ್ಯಾಪಿಂಗ್ ಅಂದರೆ ನಮ್ಮದು ಈಗ ಏನು ಫ್ಲೋ ಮೋಲ್ಡ್ ಆದ ನಂತರ ನೆಕ್ಸ್ಟ್ ಫ್ಲೋರ್ ರೈಸ್ ಆಗಬೇಕಾದ್ರೆ ಯಾವ ಯಾವ ಕಾಲಮ್ ರೈಸ್ ಆಗುತ್ತೆ ಒಂದು, ಅದ್ರದ್ದು ನಮ್ಮದು ಸ್ಟೀಲ್ ಡೀಟೇಲ್ಸು, ನಂತರ ಅದ್ರದ್ದು ಹೈಟು ಮಿನಿಮಮ್ ನಮ್ಮದು forty D to fifty D minimum. So ಆ ನಾರ್ಮಲ್ ಆಗಿ ತಂಬ್ ರೂಲ್ ಪ್ರಕಾರ ಮಿನಿಮಮ್ ಎರಡೂವರೆ ಅಡಿಯಿಂದ ಮೂರು ಅಡಿ ನಮ್ಮದು ಲ್ಯಾಪಿಂಗ್ ಲೆಂತ್ ಇರಬೇಕು. ಸೊ ಇದೆಲ್ಲ ಚೆಕ್ ಆಯಿತು. ನೆಕ್ಸ್ಟ್ ನಮ್ಮದು ಮೈನ್ ಪಾರ್ಟ್ ಇನ್ನೊಂದು ಬಂದು ಕವರಿಂಗ್ ಬ್ಲಾಕ್ಸ್. ಸೊ ನೋಡ್ಬೋದು ನಮ್ದು ಇಲ್ಲಿ ಕವರಿಂಗ್ ಬ್ಲಾಕ್ಸ್ಗಳು ಪ್ರತಿಯೊಂದು ಇಂಟರ್ನಲ್ಲೂ ಪ್ರೊವೈಡ್ ಮಾಡಿದ್ವಿ. ಕವರಿಂಗ್ ಬ್ಲಾಕ್ಸ್ ಪ್ರೊವೈಡ್ ಮಾಡೋ ಉದ್ದೇಶ ಬಂದು ನಮ್ದು ಈಗ ಏನಾಗುತ್ತೆ, ಸ್ಟೀಲ್ಗೂ ಮತ್ತು ಸೆಂಟ್ರಿಂಗ್ ಮಧ್ಯೆ ನಮ್ಮದು ಕಾಂಕ್ರೀಟ್ದು ಏನು ನಮ್ಮದು ಬರುತ್ತಲ್ಲ, ಸೊ ಕವರಿಂಗ್ ಥಿಕ್ನೆಸ್ನ ಮೈನಸ್ ಮಾಡಿ ಕವರಿಂಗ್ ಬ್ಲಾಕ್ಸ್ನ ಪ್ರೊವೈಡ್ ಮಾಡಿದ್ದೀವಿ. ನೆಕ್ಸ್ಟ್ ಕವರಿಂಗ್ ಬ್ಲಾಕ್ಸ್ ಆಯಿತು, ನಮ್ಮದು ಸ್ಟೀಲ್ದು ಎಲ್ಲ ಆಯಿತು. ನೆಕ್ಸ್ಟು ಮೇಯ್ನ್ ಪಾರ್ಟು ಬಂದು ಎಲೆಕ್ಟ್ರಿಕಲ್. ಸೊ ನಿಮ್ಮದು ಮೇಯ್ನ್ ಮೋಲ್ಡಲ್ಲಿ ಎಲ್ಲೆಲ್ಲಿ ನಿಮ್ಮದು ಲೈಟ್ ಪಾಯಿಂಟ್ಸ್ ಬೇಕು, ಫ್ಯಾನ್ ಪಾಯಿಂಟ್ಸ್ ಬೇಕು, ಇದು ನಮ್ಮದು ಕವರಪ್ ಆಗೋದು ಎಲೆಕ್ಟ್ರಿಕಲ್ ಪಾಯಿಂಟ್ಸಲ್ಲಿ. ಸೊ ನೋಡ್ಬೋದು, ಈಗ ಇದು ನಮ್ಮದೊಂದು ಮಾಸ್ಟರ್ ಬೆಡ್ರೂಮ್. ಸೊ ಮಾಸ್ಟರ್ ಬೆಡ್ರೂಮಲ್ಲಿ ಇಲ್ಲಿ ನಾವು ಫ್ಯಾನ್ ಪಾಯಿಂಟ್ನ ಪ್ರೊವೈಡ್ ಮಾಡಿದ್ದೀವಿ. ಸೊ ನಾರ್ಮಲಾಗಿ ಏನು ಮಾಡ್ತಾರೆ, ರೂಮ್ ಸೆಂಟರ್ ಪ್ರೊವೈಡ್ ಮಾಡ್ತಾರೆ. ಬಟ್ ಎಲೆಕ್ಟ್ರಿಕಲ್ ಡ್ರಾಯಿಂಗ್ಸ್ ಇದ್ದು ನಾವು ಮಾಡ್ಬೇಕಾದ್ರೆ ಏನಾಗುತ್ತೆ, ಫಸ್ಟೇ ನಮ್ಮದು ಇದು ಇಂಟೀರಿಯರ್ಸ್ ಪ್ಲಾನ್ ಫೈನಲ್ ಆಗಿದೆ ಈಗ. ಸೊ ನಮ್ಮದು ಇಲ್ಲಿ ಟೂ ಫೀಟ್ ವಾರ್ಡ್ರೋಬ್ ಬರ್ತಾ ಇದೆ, ಇಲ್ಲಿ ನಮ್ಮದು ತ್ರೀ ಫೀಟ್ ಡೋರ್ ಇದೆ. ಸೊ ಈ ಪಾರ್ಟಿಂದ ನಮ್ಮದು ಈ ಎಂಡ್ವರೆಗೂ ಕಾಟು ಪ್ರೊವೈಡ್ ಆಗುತ್ತೆ. ಈ ಕಾಟ್ ಸೆಂಟ್ರಲ್ಲಿ ನಾವು ಫ್ಯಾನ್ ಪಾಯಿಂಟ್ನ ಪ್ರೊವೈಡ್ ಮಾಡಿದ್ದೀವಿ. ನಂತರ ನಮ್ಮದು ಕಾಟ್ ಲೆಂತ್ ಬಂದು ಸಿಕ್ಸ್ ಫೀಟ್ ಬರ್ತಾ ಇದೆ. ಸೊ ಸಿಕ್ಸ್ ಫೀಟ್ಗೆ ಸೆಂಟ್ರಾಗಿ ಒಂದು ಫ್ಯಾನ್ ಪಾಯಿಂಟ್, ಸೊ that ನೀವು ಮಲಗಿದಾಗ ಕರೆಕ್ಟಾಗಿ ನಿಮಗೆ ಸೆಂಟ್ರಿಗೆ ಫ್ಯಾನ್ ಪಾಯಿಂಟ್ ಪ್ರೊವೈಡ್ ಆಗೋದಲ್ಲಿ ಗಾಳಿ ಡಿಸ್ಟ್ರಿಬ್ಯೂಷನ್ ಈಸಿ ಆಗುತ್ತೆ. ಸೊ ಇದೆಲ್ಲ ಬಂದು ಟೆಕ್ನಿಕಲ್ ಡ್ರಾಯಿಂಗ್ಸ್ ಇದ್ದಲ್ಲಿ ನಿಮಗೆ ಯಾವುದೇ ರೀತಿ ಕನ್ಫ್ಯೂಷನ್ಸ್ ಇರೋಲ್ಲ, ಯಾವುದೇ ರೀತಿ ನಾಳೆ ತಿರ್ಗಾ ರೀವರ್ಕ್ಸ್ ಕೂಡ ಇರೋಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ನಿಮ್ಮ ಕನಸಿನ ಮನೆ ಕಟ್ತಿದ್ದಲ್ಲಿ ಇದೆಲ್ಲ ಒಂದು ಪ್ರಮುಖವಾದ ಪಾಯಿಂಟ್ಗಳನ್ನ ನೀವು ಮಿಸ್ ಮಾಡದಂತೆ ಫಾಲೋ ಮಾಡಬೇಕಾಗಿರೋದು. ಸೊ ನಿಮಗೂ ಕೂಡ ಇದೇ ರೀತಿ ಟೆಕ್ನಿಕಲ್ ಆಗಿ ಸಪೋರ್ಟ್ ಇದ್ದು ಮನೆ ಕನ್ಸ್ಟ್ರಕ್ಷನ್ ಬೇಕಾದಲ್ಲಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಸ ಹೀಗೆ ಇಂಟೀರಿಯರ್ಸ್ ಬಗ್ಗೆ ಮತ್ತು ಸಿವಿಲ್ ಬಗ್ಗೆ ಹೆಚ್ಚಿನ ಮಾಹಿತಿಯಾಗಿ ನಮ್ಮ ಚಾನಲ್ನ ಫಾಲೋ ಮಾಡ್ತಾರೆ. ಸದಾ ನಿಮ್ಮೊಂದಿಗೆ ನಿಮ್ಮ ಮನೆ ಮಗ, ಮನೆ ಕಟ್ಕೊಡೋ ಮಗ ಶರತ್ ಮಾಡ್ತಾರೆ. ನಮಸ್ಕಾರಗಳು.